ಒಳ್ಳೆ ರೀತಿಯಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ಸ್ಪಂದಿಸ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಕ್ಲೀನಾಗಿ ಹೇಳಿದ್ದಾರೆ, ಮನೆ ಕೊಡಬೇಕು ಯಾರ್ಯಾರಿಗೆ, ಅಧಿಕೃತವಾಗಿ ಅನಧಿಕೃತ ಎರಡೂ ಕೂಡ. ಅವರಿಗೆ ಮನೆ ಕೊಡೋದು ಇಂಪಾರ್ಟೆಂಟ್, ದುಡ್ಡು ಕೊಡೋದು ಇಂಪಾರ್ಟೆಂಟ್ ಇಲ್ಲ. ಶಾಶ್ವತವಾಗಿ ಒಂದು ಸೂರು ಇರಬೇಕಾಗತ್ತೆ, ಅದಕ್ಕೆ ಆಶ್ರಯ ಅದೆಲ್ಲ ಇದಾವೆ. ಬಂಗಾರಪ್ಪಾಜಿಯವ್ರು ಮಾಡಿದ ಇದೇ ಕೆಲಸಕ್ಕೆ ಅದನ್ನು ಒಳ್ಳೆ ರೀತಿಯಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಸರ್, ಸೈಲ್ ಅವರು ಈಗ ಕೇರಳದ ತ್ರಿಶೂರಿನಿಂದ ಒಂದು ವೆಹಿಕಲ್ ಅಂದ್ರೆ ಡ್ರೆಡ್ಜ್ ಸರ್
ಇಲ್ಲ, ನನಗೆ ಟೆಕ್ನಿಕಲಿ ನಂಗೆ ಕಷ್ಟ ಆಗುತ್ತೆ ಈ ಥರ ಪ್ರಶ್ನೆ ಕೇಳಿದರೆ. ಆದರೆ ಒಂದು ನಮ್ಮಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಏನೇ ಇದ್ರೂ ಕೂಡ ಅವರ ನೋವುಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡೋದು ನಮ್ಮ ಕೆಲಸ ಆಗುತ್ತೆ.
ಮಾಡಿ.
ಅದಾಗಬೇಕು, ಅದಾಗುತ್ತೆ. ಅದನ್ನೇ ನಾನು ಅವ್ರ ಫ್ಯಾಮಿಲಿಯವ್ರಿಗೆ ಹೇಳಿದೆ. ಅವರು ಅದೇ ಹೇಳಿದರು, ಇಲ್ಲ ಸರ್ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ವಿಶ್ವಾಸ ತೋರಿಸಿದ್ದಾರೆ. ಪ್ರಯತ್ನ ಪಡ್ಬೇಕು. ನಾಳೆ ಪ್ರಯತ್ನ ಪಡದೆ ಹಿಂಗೆ ಮಾಡಲಿಲ್ಲ ಅಂತೇಳಿ ಅನ್ಸ್ಕೊಂಡು ನೋವು ಶಾಶ್ವತವಾಗಿ ಅವ್ರು ನೋವು ಮಾಡ್ಕೊಳ್ಳೋದ್ರ ಬದಲು ಪ್ರಯತ್ನ ಪಡೋದು ಸರ್ಕಾರಗಳ ಜವಾಬ್ದಾರಿ ಆಗ್ತವೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಸಂತ್ರಸ್ತರು ಯಾರ್ಯಾರಿದ್ದಾರೆ, ತೊಂದರೆಗೆ ಯಾರ್ಯಾರಿದ್ದಾರೆ, ಇಡೀ ರಾಜ್ಯದಲ್ಲಿ ಎಲ್ಲೇ ಇದ್ರೂ ಕೂಡ ಜಗನ್ನಾಥ್ ಅವ್ರ ಫ್ಯಾಮಿಲಿ ಅಲ್ಲದೆ ಬೇರೆ ಫ್ಯಾಮಿಲಿ ಜೊತೆನೂ ಕೂಡ ನಮ್ಮ ಸರ್ಕಾರ ನೋವಲ್ಲಿ ಇರ್ತದೆ. ಇಂಥ ಸಂದರ್ಭದಲ್ಲಿ ನೋವಲ್ಲಿ ಇರಬೇಕು. ಬೇರೆ ಬೇರೆ ರಾಜಕಾರಣ ಮಾಡೋದಕ್ಕಾಗೋದಿಲ್ಲ. ನನಗೆ ಅದ್ರ ಬಗ್ಗೆ ನಾನು ಚರ್ಚೆನೂ ಮಾಡ್ತೀನಿ.
ಸರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಗುಡ್ಡ ಕುಸಿಯುವಂಥ ಅಪಾಯಕಾರಿ ಸ್ಥಳಗಳಲ್ಲಿ ಕೆಲವೊಂದು ಶೈಕ್ಷಣಿಕ ಸರ್ಕಾರಿ ಶಾಲೆಗಳು ಇದೆ ಅಂತ ಇದು ಕೇಳಿ ಬಂದಿದೆ ಸರ್.
ಈಗ ಸರ್ಕಾರಿ ಶಾಲೆನೂ ಕೂಡ ಅವರು ಕೂಡ ಒಂದು ಅರ್ಜಿ ಕೊಡಬೇಕು ಅಂತ ಇದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನನಗೆ ಮನವಿ ಕೊಡಿ, ಸರ್ಕಾರಿ ಶಾಲೆ ಯಾವುದೇ ಇದ್ರೂ ಒಬ್ಬ ಶಿಕ್ಷಣ ಸಚಿವನಾಗಿ ನನ್ನ ಡ್ಯೂಟಿ ಆಗ್ತದೆ, ನಾನು ಅದನ್ನು ಹೊಸದಾಗಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀನಿ. ಜನಪ್ರತಿನಿಧಿಗಳು ಮಾಡ್ತಾರೆ, ಪಕ್ಷದ ವತಿಯಿಂದನೂ ಮಾಡ್ತಾರೆ, ಅದು ನನ್ನ ಡ್ಯೂಟಿ ಇಡೀ ರಾಜ್ಯದಲ್ಲಿ. ಕಟ್ಟಡದ ಒಂದು ಕೊರತೆ ಇರೋದ್ರಿಂದ ಮಳೆಗಾಲ ಆದ ತಕ್ಷಣ ಅದನ್ನಾಗಲೇ ಈಗ ನಾನು ನಮ್ಮ ಇಲಾಖೆಗೆ ಹೇಳಿದ್ದೀನಿ, DDP ಅವ್ರಿಗೂ ಹೇಳಿದ್ದೀನಿ. ನೆಕ್ಸ್ಟ್ ಇಮಿಡಿಯೇಟಾಗಿ ಅವ್ರಿಗೆ ಎಷ್ಟು ರೂಮ್ ಬೇಕೋ ಅದನ್ನ ನಾನೇ ಕೊಡೋದು, ಶಿಕ್ಷಣ ಸಚಿವನಾಗಿ ನಾವು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಸರ್, ಈಗ
ಸರ್ಕಾರ ಬೇರೆ ಕಾಲ ಹಳತೆ ಮಾಡದೆ ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ತಗೊಂಡು ಎಲ್ಲೂ ಕೂಡ ಮಾಡಲ್ಲ. ನಾವು ಸರ್ಕಾರ ಏನು ಕರ್ತವ್ಯ ಇದೆ ಅದನ್ನು ಮಾಡಿಕೊಂಡು ರಾಜಕೀಯನ ದೂರ ಇಟ್ಟು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಮಗೆಲ್ಲ ಗೊತ್ತಿದೆ, ನಾವು ಮಾಡ್ತೀವಿ. ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡೋದಲ್ಲದೆ ಇಲ್ಲೂ ಕೂಡ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಲಿ ಎಲ್ಲರೂ ಕೂಡ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ನಮ್ಮ ನಮ್ಮ ಜವಾಬ್ದಾರಿನ ಶಿವಮೊಗ್ಗದಲ್ಲಿ ನಾವು ಕೂಡ ಮಾಡ್ಕೊಂಡು ಬಂದಿದ್ದೀವಿ.
ಸರ್, ಈಗ ಮನೆ ಯಾರು ಕಳ್ಕೊಂಡಿದ್ದಾರೆ ಮತ್ತೆ ಯಾರು ಡೇಂಜರ್ ಸ್ಥಿತಿ ಇದೆ, ಅವ್ರಿಗೆಲ್ಲರಿಗೂ ಮನೆ ಸಿಗುವ ಕೆಲಸ ಆಗುತ್ತಾ ಸರ್?
ಸಿ, ಡೇಂಜರ್ ಸಿಚುವೇಶನ್ ಯಾರ್ಯಾರಿಗೆ ಮನೆ ಕಳ್ಕೊಂಡಿದ್ದಾರೆ ಅವ್ರಿಗೆ ಕೊಡೋದು ನಮ್ಮ ಜವಾಬ್ದಾರಿ, ಅದನ್ನು ಕೊಡಲೇಬೇಕಾಗ್ತದೆ. ಅಧಿಕೃತವಾಗಿ ಅನಧಿಕೃತವಾಗಿದ್ರೂ ಕೂಡ ಕೊಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ಏನಾದ್ರು ಡಿಮಾಂಡ್ ಇರ್ತದೆ, ಅದ್ರ ಮೇಲೆ ಕೊಡ್ತಕ್ಕಂಥದ್ದು ವ್ಯವಸ್ಥೆ. ಅದೇ ಮೊನ್ನೆ ಕ್ಯಾಬಿನೆಟಲ್ಲಿ ಅದೇ ತೀರ್ಮಾನ ಮಾಡಿದ್ರು. ಅದು ಮೊನ್ನೆ ನಮ್ಮ ಕೃಷ್ಣ ಬೈರೇಗೌಡರು ಇಲಾಖೆಗೆ ಬರ್ತದೆ. ಮೊನ್ನೆ ಮುಖ್ಯಮಂತ್ರಿ ಸಮ್ಮತಿ ಬೇಕಾಗಿತ್ತು, ಮೊನ್ನೆನೂ ಕೂಡ ಹೇಳಿ ನಿನ್ನೇನೋ ಮೊನ್ನೆನೋ ಅವ್ರ ಆರ್ಡರ್ನು ಕೂಡ ಹೊರಡಿಸಿದ್ದಾರೆ. ಸೊ ಎಲ್ಲರಿಗೂ ಸಿಗ್ತದೆ ಯಾರ್ಯಾರು ಮನೆ ಕಳ್ಕೊಂಡಿದ್ದಾರೆ. ಯಾರೋ ಭಾಗಶಃ ಏನಾದ್ರು ಹಾಳಾಗಿದ್ರೆ ಅವ್ರು ಬರೀ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಬರೀ 6,000 7,000 ಕೊಡ್ತಾರೆ, ಏನೂ ಉಪಯೋಗ ಇಲ್ಲ. ಅದಕ್ಕೆ ಇನ್ನೊಂದು 53,000 ಸೇರಿಸಿ, 43,000 ಸೇರಿಸಿ 50,000 ಕೊಡಬೇಕು ಅಂತ ಹೇಳಿದ್ರು ಏನಾದ್ರು ಸ್ವಲ್ಪ ಹಾಳಾಗಿದ್ರೆ. So basically will be with the people, ಅವ್ರ ಜೊತೆಗೆ ಇರ್ತೀವಿ ಕಷ್ಟಕ್ಕೆ ಒಪ್ಪಂದ ಮಾಡ್ತಕ್ಕಂಥದ್ದು
ಸರ್, ಇಲ್ಲಿ ಮತ್ತಷ್ಟು ಮನೆ ಹೋಗುವ ಸಾಧ್ಯತೆ ಕೂಡ ಇದೆ ಸರ್. ಡೇಂಜರ್ ಸ್ಥಿತಿಯಲ್ಲಿದೆ ಕೆಲವು ಮನೆಗಳು, ಅವರಿಗೆ ಬೇರೆ ಕಡೆ ಶಿಫ್ಟ್ ಆಗುವ.
ನೋಡೋಣ. ಅದನ್ನ ಅದು ಗೊತ್ತಿಲ್ಲ. ಅದು ನಿಜವಾಗ್ಲೂ ಅವರ ಪ್ರಾಣಕ್ಕೆ ಹಾನಿ ಆಗ್ತಕ್ಕಂಥ ಸಂದರ್ಭ ಇದ್ದರೆ ಅದು ಇಲಾಖೆಯವರು ಆ ಥರ ನಿರ್ಧಾರಗಳನ್ನು ತಗೊಳ್ತಾರೆ. ಅದಕ್ಕೆ ಲೋಕಲ್ PDOಸು, ಆಫೀಸರ್ಸು ಎಲ್ಲ ಮಾಹಿತಿ ತಗೊಂಡು DC ಅವರು ಅದನ್ನ ಫೈನಲ್ ಕಾಲ್ ತಗೊಳ್ತಾರೆ.
ಸರ್, ಈಗ ಬಿಜೆಪಿ ಅವರ ಪಾದಯಾತ್ರೆ.
ಬೇರೆ ಕಡೆ ಕೊಳ್ಳೆ ಹೊಡಿಬೋದಲ್ಲ. ನಾನು ಹಂಗೆ ಮಾಡಲಿಲ್ಲ. ಯಾವಾಗ ನಮ್ಮ ಶಾಲೆ ಸ್ಟಾರ್ಟ್ ಆಯಿತು ಆವಾಗಲೇ 45,000 ಜನರನ್ನ ಅತಿ ಶಿಕ್ಷಕರನ್ನು ತೊಗೊಂಡಿದ್ದೀವಿ. 42,000 ಅತಿ ಶಿಕ್ಷಕರಿಗೆ ಆಗಲೇ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಇನ್ನೂ 3,000 ಅತಿ ಶಿಕ್ಷಕರು ನನ್ನ ಕೈಯಲ್ಲಿದೆ. ಎಲ್ಲಿ ಶಾರ್ಟೇಜ್ ಇರುತ್ತೆ ಅಲ್ಲಿ ಕೊಡ್ತೀವಿ. ಒಂದು ಹೋದ ಸತಿ 8,200 ಕೊಠಡಿಗಳನ್ನು ಅವ್ರು ಘೋಷಣೆ ಮಾಡಿದರು. ಕಟ್ಟಿದೆಷ್ಟು, ದುಡ್ಡು ಇಟ್ಟಿದ್ದೆಷ್ಟು? 300 ರೂಪಾಯಿ ಇಟ್ಟರು. ಯಾಕೆ ಇನ್ನು 700 ರೂಪಾಯಿ ಇದಕ್ಕೆ ಏನು ರೋಗ ಆಗಿತ್ತಂತ ಇವರಿಗೆ? ಅದನ್ನು ತೀರ್ಸೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಬೇಕಾ? ನಮ್ಮ ಸರ್ಕಾರ ತೀರಿಸಿ ಮತ್ತೆ 1,500 ಮನೆಗಳನ್ನು ರೂಮ್ಸನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಮಾಡಿದ್ದೀವಿ. ಮುಂಚೆ ಒಂದು ಮೊಟ್ಟೆ ಕೊಡ್ತಾಯಿದ್ರು 8ನೇ ಕ್ಲಾಸ್ವರೆಗೂ. ಎಷ್ಟು ಕಂಜೂಸ್ ಅಂದರೆ 8, 9, 10 ಕೊಡ್ತಾನೆ ಇರಲಿಲ್ಲ. ನಾವು ಬಂದಮೇಲೆ ವಾರದಲ್ಲಿ 2 ದಿವಸ ಮಾಡಿದ್ವಿ. ಅದಾದಮೇಲೆ ಅಜೀಂ ಪ್ರೇಮ್ಜಿ ಅವ್ರ ಜೊತೆಗೆ ನಾನು ಟೈಪ್ ಮಾಡಿ ಇಡೀ ದೇಶದೊಳಗೆ ಈಗ 6ಕ್ಕೂ 6 ದಿವಸ ಸೆಪ್ಟೆಂಬರ್ ತಿಂಗಳಿಂದ ನಾವು ಮೊಟ್ಟೆ ಕೊಡ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ, ದೇಶದಲ್ಲೇ ಇತಿಹಾಸ ತಿಳ್ಕೊಳ್ಳಿ. 1,500 ಕೋಟಿ 3 ವರ್ಷಕ್ಕೆ. ಯಾಕೆ ಇದು ಸಾಧನೆ ಅಲ್ಲನೋ? ಇದನ್ನು ಕೊಳ್ಳೆ ಹೊಡೆದು ತಗೊಂಡು ಬಂದಿದ್ದೀನ. ಅಜೀಂ ಪ್ರೇಮ್ಜಿ ಅವ್ರು ಮಾಡಿರ್ತಕ್ಕಂಥ ಕೆಲಸ, ಸಾಕಷ್ಟು ಅನುದಾನಗಳನ್ನು ತರ್ತಾ ಇದ್ದೀವಿ, ಬಿಲ್ಡಿಂಗ್ಸ್ನ ಮತ್ತೆ ಕೊಡ್ತಾ ಇದ್ದೀವಿ. ಮತ್ತು CET ಎಕ್ಸಾಮ್ಸಿಗೆ ಎಲ್ಲರೂ ಕೂಡ ಜಾಸ್ತಿ ದುಡ್ಡು ಕೊಟ್ಟು ಬೇರೆ ಬೇರೆ ಕಡೆಗೆ ಹೋಗೋರು, ಈಗ ಎಲ್ಲೂ ಹೋಗೋದು ಬೇಡ. ನಾವೇ ಇವತ್ತು 25,000 ಜನರಿಗೆ ನಾವೇ CET coaching, competitive ಎಕ್ಸಾಮ್ಸಿಗೆ ಕೋಚಿಂಗ್ನ ಸೆಕೆಂಡ್ ಇದು ಸಾಧನೆ ಅಲ್ಲ. ನಾವು ಸೈನ್ಸ್ ಲ್ಯಾಬ್ಸ್ನ ನಾವು ಮಾಡ್ತಾ ಇದ್ದೀವಿ.